ನಮಸ್ಕಾರ ರೀ. ಇದು ಮುತ್ಯಾರ, ನೀವು ಈ ಜೇನು ಸಾಕಾಣಿಕೆ ಎಷ್ಟನೇ ವಿಷಯದಿಂದ ಸ್ಟಾರ್ಟ್ ಮಾಡಿದ್ರಿ?
ಎರಡು ಸಾವಿರನೇ ಇಸ್ವಿಯಿಂದ ರೀ.
ಎರಡು ಸಾವಿರ ವಿಷಯದಿಂದ ರೀ.
ಹಾಂ ರೀ.
ಎಷ್ಟು ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ಐದು ಗೂಡುಗಳು.
ಐದು ಗೂಡಿಂದ ಸ್ಟಾರ್ಟ್ ಮಾಡಿದ್ರಿ. ಹಾಂ. ಈಗ ವಾರ ಈಗ ಟೋಟಲ್ ನಿಮ್ಮ ಹತ್ತಿರ ಇರುವಂಥ ಒಂದು ಜೇನಿನ ಪೆಟ್ಟಿಗೆಗಳ ಸಂಖ್ಯೆ ರೀ?
ಒಂದು ಎರಡು ನೂರವರೆಗೂ ಅದ ರೀ.
ಎರಡು ನೂರು ತನಕ.
ಸಂಖ್ಯೆ ಹೆಚ್ಚು ಕಡಿಮೆ ಆಕ್ಕಿರ್ತಾವ್ರಿ ಹಂಗೆ.
ಹಾಂ, ಒಮ್ಮೆ ಜಾಸ್ತಿನೂ ಆಗ್ತದೆ, ಒಮ್ಮೆ ಕಡಿಮೆನೂ ಆಗ್ತದೆ.
ಹ್ಞೂ.
ಟೋಟಲ್ ನಿಮ್ಮದು ಪ ಸ್ಟಾರ್ಟಿಂಗ್ ಹಾಕಿದಾಗ ರೀ ಮುತ್ಯಾರ, ಬಂಡವಾಳ ಎಷ್ಟು ಹಾಕಿದಿರಿ?
ಅವಾಗ ಮುಂಚೆ ಫಸ್ಟಿಗೆ ಒಂದು ನಮ್ಮ ತಂದೆಯವ್ರ ಕಡೆಯಿಂದ ಏಳುವರೆ ಸಾವಿರ ರೂಪಾಯಿ ತೊಗೊಂಡು ಜೇನು ಉದ್ಯೋಗ ಪ್ರಾರಂಭ ಮಾಡಿದ್ದೀವಿ ರೀ.
ಹ್ಞೂ
ಆಮೇಲೆ ಒಂದು ವರ್ಷ ಬಿಟ್ಟು ಬ್ಯಾಂಕ್ನ್ಯಾಗ ಕೆನರಾ ಬ್ಯಾಂಕ್ನಿಂದ ಐವತ್ತು ಸಾವಿರ ರೂಪಾಯಿ ಲೋನ್ ತೊಗೊಂಡು ಅದನ್ನೇ ದೊಡ್ಡ ಪ್ರಮಾಣ ಆಗಿ ಜೇನು ಉದ್ಯೋಗ ಮಾಡ್ಕೊತ ಬಂದೇವೆ.
ಹ್ಞೂ ಹ್ಞೂ ಟೋಟಲ್ ಇಪ್ಪತ್ತು ವರ್ಷ ಜರ್ನಿಯಲ್ಲಿ ತುಂಬ ನಿಮ್ಗೆ ಇದರ ಅನುಭವ ಹೆಂಗೆ ಹೆಂಗೆ ಆಗ್ಯದ ರೀ?
ಹ್ಞೂ, ಭಾಳಷ್ಟು ಎಲ್ಲ ಏಳು ಬೀಳು ಬಂದವೆ ರೀ.
ಹಾಂ.
ಮುಂಚೆ ಎಲ್ಲ ಇದೆಲ್ಲ ನಮ್ಮದು ಡೋಣಿ ಭಾಳ ಫಲವತ್ತಾದ ಭೂಮಿ ರೀ ಇದು.
ಹ್ಞೂ ಹ್ಞೂ
ಡೋಣಿ ಎಡಕ್ಕೆ ಬಲಕ್ಕೆ. ಈಗ ಅಲ್ಲಿ ಸೂರ್ಯಕಾಂತಿ ಜಾಸ್ತಿ ಆಗ್ತಿದ್ರು ರೀ ಅವಾಗ.
ಹ್ಞೂ
Jenu krushi ಭಾಳ ದೊಡ್ಡ ಪ್ರಮಾಣದಾಗ ಭಾಳಷ್ಟು ಜನ ಎಲ್ಲ ಮಾಡ್ತಿದ್ರು. ನಮ್ಮ ನೋಡಿ ಹಂಗೆ ನಮ್ಮ ಜೊತೆನೂ ಭಾಳಷ್ಟು ಜನ ಎಲ್ಲ ಜೇನು ಕೃಷಿಕರಿದ್ದರು.
ಹ್ಞೂ
ಅವರೆಲ್ಲರೂ ಮತ್ತು ಇದ್ರಾಗ ಸೂರ್ಯಕಾಂತಿ ಕಮ್ಮಾಗಿಂದ ಅವರೆಲ್ಲ ಬಿಟ್ಟಾರ್ರಿ.
ಹ್ಞೂ
ನಾವು ಹಾಗೆ ಅದು ನಿಧಾನಕ್ಕೆ ಮುಂದುವರ್ಸ್ಕೊಂಡು ಹೊಂಟೇವಿ.
ನಿಮ್ಮದು ವಾರ್ಷಿಕ ಆದಾಯ ಎಷ್ಟು ಅದ ರೀ ಮುತ್ಯಾರ ಈಗ ಸದ್ಯಕ್ಕೆ? ಎರಡು ಸಾವಿರ
ಒಂದು ಎಲ್ಲ ಖರ್ಚು ವೆಚ್ಚ ತೆಗೆದು ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಅಷ್ಟು
ಇನ್ನೂರು ಎರಡು ನೂರು ಜೇನು ಪೆಟ್ಟಿಗೆಗಳಿಂದ ಒಂದು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆದರೆ ಅದನ್ನ ಬಿಟ್ಟರೆ ಮತ್ತೆ ಇದು ಕೃಷಿಯಲ್ಲಿ ಮತ್ತೆ ಏನಾದರೂ ಮಾಡ್ತಾಯಿದ್ರೇನು ರೀ?
ಅಷ್ಟು ಬರುತ್ತೆ.
ಬರೀ Jenu krushi ಒಂದೇ?
ಇಲ್ಲ, ನಮ್ಮ ಜೇನು ಕೃಷಿನೇ ಮೂಲ ಉದ್ಯೋಗ ರೀ.
Jenu ಕೃಷಿನೇ ಮೂರು ಮೂಲ ಉದ್ಯೋಗ.
ಹಾಂ ಹಾಂ
ಮತ್ತು ಅದನ್ನು ಈಗ ಸ್ವ ಇರೋದು ಜಮೀನಿನ ಸ್ವಂತ ಅಥವಾ ಈಗ ಲಾವಣಿ ಗೀವಣಿ ಹಾಕೊಂಡಿರಿ?
ಹಾಂ ಇಲ್ಲ, ಹಾಂ, ಜೇನು ಕೃಷಿದು ತೊಗೊಂಡಿದ್ದೇವೆ ಇದು.
ಸ್ವಂತ ರೀ ಜಮೀನು. ಮತ್ತು ಈಗ ಸ Jenu krushi ಈಗ ಯಾರಾದರೂ ರೈತರು ಸ್ಟಾರ್ಟ್ ಮಾಡ್ಬೇಕಾಗಿತ್ತಂದ್ರೆ ರೀ, ಎಷ್ಟಿಂದ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ರೀ?
ಅದು ಜೇನು krushi ಮಾಡೋಕಾದ್ರೆ ಎರಡು ಥರ ಮಾಡ್ಬೋದು. ಒಂದು ಉದ್ಯೋಗತ್ ಮಾಡ್ಬೇಕು ರೀ, ಇಲ್ಲ ಅಂದ್ರೆ ಹಾಬಿ ಅಂದ್ರೆ ಸುಮ್ಮನೆ ಏನು ನಮ್ಮ ಮನಸ್ಸಿಗೆ ಹಾಬಿಯಾಗಿ ಮಾಡ್ಬೋದು, ಇಲ್ಲ ಅಂದ್ರೆ ಉದ್ಯೋಗತ್ ಮಾಡ್ಬೋದು, ಕಮರ್ಷಿಯಲ್ ಆಗಿ ಮಾಡ್ಬೋದು ರೀ.
ಹ್ಞೂ ಹ್ಞೂ
ಆ ಕಮರ್ಷಿಯಲ್ ಆಗಿ ಮಾಡ್ಬೇಕಾದ್ರೆ ಒಂದು ಐವತ್ತು ಗೂಡಾರು ತೊಗೊಂಡು ಪ್ರಾರಂಭ ಮಾಡ್ಬೇಕು ರೀ.
ಹ್ಞೂ
ಮತ್ತು ಇಲ್ಲಪ್ಪ ನಾವು ಸುಮ್ಮನೆ ಮನಸ್ಸಿಗೆ ನೆಮ್ಮದಿ ಸಲುವಾಗಿ ಹಾಬಿಯಾಗಿ ಮಾಡ್ತೇವಪ್ಪ ಅಂತಂದ್ರೆ ಅಷ್ಟೇ ಒಂದು ಒಂದು ಗೂಡು, ಎರಡು ಗೂಡು, ಐದು ಗೂಡು, ಹತ್ತು ಗೂಡು ತಮ್ಮ ಎಲ್ಲಿ ಅನುಕೂಲ ಆಕ್ಕದ ಅಲ್ಲಿ ಇಟ್ಕೊಂಡು ಉದ್ಯೋಗ ಮಾಡ್ಬೋದು ರೀ.
ಈಗ ಈ ನೀವು ಜೇನು ಪೆಟ್ಟಿಗೆಗಳು ಈಗ ಯಾರಾದರೂ ರೈತರು ನಿಮ್ಗೆ ಜೇನು ಪೆಟ್ಟಿಗೆ ಎಲ್ಲಿ ಸಿಗ್ತದೆ ಕೆಲವೊಬ್ರು ಕೇಳ್ತಾರೆ, ಜೇನು ಪೆಟ್ಟಿಗೆ ಎಲ್ಲಿಂದ ತರಬೇಕು, ಜೇನು ನೊಣ ಎಲ್ಲಿಂದ ತರಬೇಕು, ಆಮೇಲೆ ಅದನ್ನು ಹೆಂಗೆ ಸಾಕಾಣಿಕೆ ಮಾಡ್ಬೇಕಂತ ಕೇಳ್ತಾರೆ ರೀ. ಅದಕ್ಕೆ ಜೇನು ಪೆಟ್ಟಿಗೆ ನೀವು ಏನಾದರೂ ಈಗ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರಲ್ಲ ರೀ, ಅವ್ರಿಗೆ ಏನಾದರೂ ಜೇನು ಸಾಕಾಣಿಕೆ ಮಾಡೋ ಕೆಲವೊಬ್ಬರು ಈಗ ಉತ್ಪಾದನೆಗೋಸ್ಕರ ಈಗ ಇರ್ತಾರೆ ಕೆಲವರು, ಹಾಬಿಗೋಸ್ಕರ ಅಂತ ಹೇಳಿದ್ರಿ. ಅಂಥವ್ರು ರೈತರು ಯಾರಾದರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಕೊಡ್ತೀರಿ?
ಕೊಡ್ತೀವಿ, ಮಾಹಿತಿನೂ ಕೊಡ್ತೀವಿ ರೀ.
ಹ್ಞೂ
ಮತ್ತು ಜೇನುಗೂಡುಗಳ್ನು ಒದಗಿಸಿ ಕೊಡ್ತೀವಿ. ಆಮೇಲೆ ನಿರಂತರ ಸಂಪರ್ಕದಾಗಿದ್ದು ಅವ್ರಿಗೆ ಏನು ಅವಶ್ಯಕತೆ ಐತಿ ಏನೈತಿ ಸಂವಹನ ಇರ್ತೈತೆ ರೀ.
ಹ್ಞೂ ಹ್ಞೂ ಈಗ Jenu krushi ಸ್ಟಾರ್ಟ್ ಮಾಡಿರಲ್ಲ ರೀ, ಅದ್ರೊಳಗೆ ನೀವು ಈಗ ಪೆಟ್ಟಿಗೆ ಬರ್ತಾವೆ ಅಂತ ಹೇಳಿರಲ್ಲ, ಆರು ಖಾನೆದು ಎಂಟು ಖಾನೆದು, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ರಿ.
ಹಾಂ, ನಾವು ಸಾಕಾಣಿಕೆ ಮಾಡೋದೆಲ್ಲ ಆರು ಫ್ರೇಮ್ದು ಪೆಟ್ಟಿಗೆ ಎಲ್ಲ ಸಾಕಾಣಿಕೆ ಮಾಡ್ತೀವಿ ರೀ.
ಹ್ಞೂ
ಆಮೇಲೆ ಈ ಸರ್ಕಾರದಿಂದ ಸಬ್ಸಿಡಿ ಒಳಗೆ ಏನು ಬರ್ತಾವಲ್ಲ ರೀ ಅವೆಲ್ಲ ಅವೆಲ್ಲ ಎಂಟು ಫ್ರೇಮಿನ ಪೆಟ್ಟಿಗೆ ಇರ್ತಾವೆ, ಅಂದ್ರೆ ದೊಡ್ಡ ಪೆಟ್ಟಿಗೆ ಇರ್ತಾವೆ.
ಹ್ಞೂ
ದೊಡ್ಡ ಪೆಟ್ಟಿಗೆ ನಾವು ಪೂರ್ಣ ಬೇರೆಯವ್ರಿಗೆ ಕೊಡುವತ್ತೆ ಅಷ್ಟೇ ದೊಡ್ಡ ಪೆಟ್ಟಿಗೆ ಕೊಟ್ಟಿರ್ತೀವಿ ರೀ.
ಹ್ಞೂ
ನಾವು ಸ್ವಂತಕ್ಕೆ ಸಾಕಾಣಿಕೆ ಮಾಡುವಾಗ ಸಣ್ಣ ಪೆಟ್ಟಿಗೆನೇ ಸಾಕಾಣಿಕೆ ಮಾಡ್ತೀವಿ ರೀ. ಅಂದ್ರೆ ನಮ್ಗೆ ಟ್ರಾವೆಲಿಂಗು ಎಲ್ಲ ಒಯ್ಯಾಕೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಸ್ಥಳಾಂತರ ಮಾಡೋಕೆ, ಆಮೇಲೆ ಬಾಕ್ಸ್ ಡಿವಿಷನ್ ಮಾಡೋಕೆ, ಈ ಥರ ಎಲ್ಲ ಅನುಕೂಲತೆಗಳು ಜಾಸ್ತಿ ಇರ್ತವೆ ರೀ.
ಹ್ಞೂ
ಇದ್ರಾಗ ಹಗುರ ಇರ್ತದೆ ಪೆಟ್ಟಿಗೆ. ಹಂಗಾಗಿ ನಾವು ಆರು ಫ್ರೇಮಿನ ಪೆಟ್ಟಿಗೆನೇ ಉಪಯೋಗ ಮಾಡ್ತೇವೆ.
ಈಗ ಟೋಟಲ್ ಜೇನು ನೊಣದಲ್ಲಿ ಎಷ್ಟು ಥರ ಬರ್ತಾವೆ ರೀ ಅಜ್ಜಾರ್?
ಹಾಂ, ನಮ್ಮ ದೇಶದಾಗ ಐದು ಜಾತಿ ಜೇನುನೊಣ ಅದಾವೆ ರೀ. ಒಂದು ಹೆಜ್ಜೇನು, ಅಂದ್ರೆ ಬಂಡೆಗಳಿಗೆ, ಬಿಲ್ಡಿಂಗ್ಗಳಿಗೆ, ಇದು ಟವರ್ಗಳಿಗೆ ಇದು ಕಟ್ತಾವಲ್ಲ ಅದು ರೀ.
ಹ್ಞೂ ಹ್ಞೂ
ಆಮೇಲೆ ಎರಡನೇದ್ದು ಕೋಲ್ ಜೇನು. ಕೋಲ್ ಜೇನು ಅಂದ್ರೆ ಇದು ಕಡ್ಡಿ ಜೇನು, ಜವಾರಿ ಜೇನು ಅಂತೀವಲ್ಲ ರೀ ಅದು.
ಹ್ಞೂ
ಆಮೇಲೆ ಮೂರನೇದು ನಾವು ಸಾಕಾಣಿಕೆ ಮಾಡೋದು ರೀ, ಇದು ಸದ್ ಇದು ಸಾಕಾಣಿಕೆ ಮಾಡ್ತೀವಲ್ಲ ರೀ, ಇದು ದೇಶೀಯ ತುಡುವೆ ಜೇನು ಇದು.
ಹ್ಞೂ
ಆಮೇಲೆ ಇನ್ನೊಂದು ಇಟಾಲಿಯನ್ ತುಡುವೆ ಜೇನು ಅಂತ ಬರ್ತದೆ ರೀ. ಇದಕ್ಕೆ ಸ್ವಲ್ಪ ದೊಡ್ಡ ಜೇನುನೊಣ ಇದೆ, ಇಟಾಲಿಯನ್ ತುಡುವೆ ಜೇನು. ಆಮೇಲೆ ಇನ್ನೊಂದು ಮುಜ್ಜಂಟಿ ಜೇನುನೊಣ ಅಂತ ಬರ್ತದೆ. ಇವು ನಾಲ್ಕು ಚುಚ್ತಾವೆ. ಆ ಮುಜ್ಜಂಟಿ ಜೇನುನೊಣ ಅನ್ನೋದಕ್ಕೆ ಅದಕ್ಕೆ ಚುಚ್ಚು ಮುಳ್ಳು ಇರೋದಿಲ್ಲ, ಭಾಳ ಸಣ್ಣ. ನಮ್ಮ ಮನೆಗಳ ನೊಣ ಇರ್ತಾವಲ್ಲ ರೀ, ಅಷ್ಟು ಅದಕ್ಕಿಂತ ಸಣ್ಣದೇ ಇರ್ತೈತೆ ರೀ ಆ ಮುಜ್ಜಂಟಿ ಜೇನು.
ಹ್ಞೂ
ಈ ಥರ ಐದು ಜಾತಿಯ ಜೇನುನೊಣಗಳು ಇರ್ತಾವೆ. ಐದರೊಳಗೆ ಈ ಹೆಜ್ಜೇನು ಮತ್ತು ಕೋಲ್ಜೇನು ಎರಡು ಬಿಟ್ಟರೆ ಉಳ್ಕಿದ್ದೆಲ್ಲನೂ ಸಾಕು, ಇವು ಮೂರು ಸಾಕಾಣಿಕೆ ಮಾಡ್ಬೋದು
ಹೆಜ್ಜೇನು ಮತ್ತು ಕೋಲ್ಜೇನು ಬಿಟ್ಟರೆ ಮೂರು ಸಾಕಾಣಿಕೆ ಮಾಡ್ಬೋದು.
ಮಾಡ್ಬೋದು.
ಮತ್ತು ಈಗ ಜೇನಿಗೆ ಕೆಲವೊಂದು ಈಗ ರೋಗ ಆಗಲಿ ಅಥವಾ ಹಿಂಗೆ ಶತ್ರುಗಳು ಅಂತ ಹೇಳಿದ್ರೆ ಆವಾಗಲೇ ಈ ಹಲ್ಲಿ ಅದು ಇದು ಅಂತೇಳಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ.
ಹ್ಞೂ ನೈಸರ್ಗಿಕವಾಗಿ ಜೇನುನೊಣಕ್ಕೆ ಶತ್ರುಗಳಂದ್ರೆ ಇರುವೆಗಳು, ಹಲ್ಲಿಗಳು ರೀ, ಆಮೇಲೆ ಕಾಡಿನಾಗಿಟ್ಟ ಕರಡಿಗಳು, ಆಮೇಲೆ ಜೊಂಡ್ಗ, ಇಲಿ, ಇವೆಲ್ಲ ಕಾಡ್ತಿರ್ತಾರೆ. ಮೇಣ ಚಿಟ್ಟೆ ಹುಳು ನಾವು ಅವಾಗ ಪೆಟ್ಟಿಗೆಯನ್ನು ಕ್ಲೀನ್ ಮಾಡ್ಲಿಕ್ಕಾರ ಒಂದು ತಿಂಗ್ಳಿಗೆ ಒಂದು ಸರ್ತಿ ಅಡಿ ಹೆಲಿಗೆ ಸ್ವಚ್ಛ ಮಾಡೋದು ಇರ್ತಿರ್ತೈತಿ. ಆಮೇಲೆ ಪೆಟ್ಟಿಗೆನ ಚೆನ್ನಾಗಿ ನೋಡ್ಲಿಕ್ಕಂದ್ರೆ ಮೇಣ ಚಿಟ್ಟೆ ಹುಳ ಕಾಡ್ತಾವೆ. ಇವೆಲ್ಲ ನಮ್ಮ ಜೇನುನೊಣದ ಇವು ನೈಸರ್ಗಿಕ ಶತ್ರುಗಳು. ಆಮೇಲೆ ಇವು ಮತ್ತು ಈಗ ನಾವು ಮಾನವ ನಿರ್ಮಿತ ಶತ್ರುಗಳಂದ್ರೆ ಇವು ಕೀಟನಾಶಕಗಳು, ಔಷಧಿ ಹೊಡಿತಾರಲ್ಲ ರೀ ಯಾವುದೇ ಬೆಳೆ ಕೀಟನಾಶಕಗಳು, ಇವೆಲ್ಲ ನಾವು ಮಾನವ ನಿರ್ಮಿತ ಶತ್ರುಗಳು, ಬೆಂಕಿ ಅವಘಡಗಳು ಇಂಥೆಲ್ಲ.
ಹ್ಞೂ ಹ್ಞೂ ಈಗ ಕೆಲವೊಂದು ಜೇನುನೊಣಗಳು ಒಳಗಡೆ ಸಾಯ್ತಾವ ಅಂತ ಹೇಳ್ತಾರಲ್ಲ ರೀ, ಅದು ಹೆಂಗೆ ರೀ?
ಅದು ಕೀಟನಾಶಕ ಹೊಡೆದಾಗ ರೀ. ಹಾಂ, ಯಾರೋ ಈ ಸದ್ ನಾವು ನಮ್ಮ ತೋಟದಾಗ ಇಟ್ಟಿರ್ತೇವೆ ಜೇನು ಪೆಟ್ಟಿಗೆ, ಎಲ್ಲೋ ಒಂದು ಕಡೆ ಇಟ್ಟಿರ್ತೇವೆ ರೀ.
ಕೀಟನಾಶಕ ಹೊಡೆದಾಗ ಸಾಯ್ ಹ್ಞೂ
ಅಲ್ಲಿ ಯಾರೋ ಪಕ್ಕದವರು ಎಲ್ಲೋ ಕೀಟನಾಶಕ ಹೊಡೆದ್ರ ತಿಳ್ಕೊರಿ. ಕೀಟನಾಶಕ ಅತಿ ಭಾಳ ಅದ್ರದ್ದು ವಿಷ ವಿಷಕಾರಿಯಾಗಿತ್ತಂದ್ರೆ ಆ ವಾಸನೆಗೇನೆ ಜೇನುನೊಣಗಳೆಲ್ಲ ಸಾಯಕ್ಕೆ ಶುರು ಆಗ್ಬಿಡ್ತಾವೆ ಇಲ್ಲಿ.
ಶೇಖರಣೆ ಅದು.
ನಾವು ಆ ಸಮಯದಾಗ ಏನೈತಲ್ಲ ಆ ಥರ ಏನೋ ಹಂಗೆ ವೀಕ್ಷಣೆ ಮಾಡ್ಕೋತಿರ್ಬೇಕು ಪೆಟ್ಟಿಗೆಗಳು.
ಹ್ಞೂ ಹ್ಞೂ
ಆ ಥರ ಏನೋ ಕಂಡು ಬತ್ತಂದ್ರೆ ಒಂದೇ ಟೈಮ್ ಎಲ್ಲ ಸಾಯಂಗಿಲ್ಲ, ಹಾಗೆ ಸಾಯ್ ಹಂಗೇನೋ ಆಕತ್ತಂದ್ರೆ ಅಲ್ಲಿಂದ ಸ್ಥಳಾಂತರ ಮಾಡ್ಬಿಡ್ಬೇಕು ಜೇನು ಪೆಟ್ಟಿಗೆಗಳನ್ನ.